ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿನ್ನೆ ಮೈಸೂರು ಜಿಲ್ಲೆ ಎಚ್ಡಿಕೋಟೆಯ ಕೆರೆಹಾಡಿ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ಆದಿವಾಸಿ ಕುಟುಂಬಗಳ ಸಮಸ್ಯೆಯನ್ನು ಆಲಿಸಿದರು. ಕೆರೆಹಾಡಿ ಆದಿವಾಸಿಗಳೊಂದಿಗೆ ಚರ್ಚಿಸಿದ ಮುಖ್ಯಮಂತ್ರಿ, ಕುಡಿಯುವ ನೀರು, ವಾಸಿಸಲು ಸಮರ್ಪಕ ವ್ಯವಸ್ಥೆ ಹಾಗೂ ಇತರೆ ಸೌಲಭ್ಯಗಳ ಕೊರತೆ ಕುರಿತು ಮಾಹಿತಿ ಪಡೆದುಕೊಂಡರು.
ಹಾಂ, ಹೌದು ಸರ್. ಇವಾಗ ಸಬ್ ಡಿವಿಷನ್ ಲೆವೆಲಲ್ಲಿ ಇದೆ ಸರ್, ನಾವು ಅಟೆಂಡ್ ಮಾಡ್ತಾ ಇದ್ದೀವಿ.
ಏನು, what is the problem?
ದಾಖಲಾ ದಾಖಲಾತಿಗಳ ಸಮಸ್ಯೆಗಳಿಂದ I T D P.
ಪತ್ರಗಳು ಕೊಟ್ಟಿಲ್ಲ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ.
ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಆದಿವಾಸಿ ಅರಣ್ಯವಾಸಿಗಳ ಅಭಿವೃದ್ಧಿ ಸ್ಥಾಪನೆ ಕುರಿತಾಗಿ ಸದ್ಯದಲ್ಲೇ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ವನ್ಯಜೀವಿ ಮಂಡಳಿ ಸಭೆ ಕರೆದು ಅರಣ್ಯಾಧಿಕಾರಿಗಳಿಂದ ಅರಣ್ಯವಾಸಿಗಳಿಗೆ ಆಗುತ್ತಿರುವ ಸಮಸ್ಯೆಗಳ ಕುರಿತಾಗಿ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಹಲವು ದಶಕಗಳಿಂದ ಕೆರೆ ಹಾಡಿ ಸೇರಿದಂತೆ ಒಂಬತ್ತು ಹಾಡಿಗಳಿಗೆ ವಿದ್ಯುತ್ ಪೂರೈಕೆ ಇರುವುದಿಲ್ಲ. ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆಯೂ ಇದ್ದು, ತಕ್ಷಣ ಈ ಭಾಗದಲ್ಲಿ ಈ ಎರಡೂ ಸೌಲಭ್ಯಗಳನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಸೂಚನೆ ನೀಡಿದರು.
ಕೊಡ್ತಾ ಇದ್ದಾರೆ. ಈಗ ನೀವು ಪ್ರತ್ಯೇಕವಾದಂತ ಅಭಿವೃದ್ಧಿ ನಿಗಮ ಬೇಕು ಅಂತ ಹೇಳ್ತಾರೆ. ಆದಿವಾಸಿಗಳು ಬೇರೆ, ಅಲೆಮಾರಿಗಳು ಬೇರೆ. ಅಲೆಮಾರಿಗಳಿಗಿರ್ತಕ್ಕಂಥ ಅಲೆಮಾರಿಗಳು ಮತ್ತೆ ಆದಿವಾಸಿಗಳಿಗೆ ಇರ್ತಕ್ಕಂಥ ಒಂದೇ ಅಭಿವೃದ್ಧಿ ನಿಗಮ ಆಗೋದಿಲ್ಲ. ಅದರಿಂದ ಆದಿವಾಸಿಗಳಿಗೆ ಅಭಿವೃದ್ಧಿ ನಿಗಮ ಬೇರೆ, ಅಲೆಮಾರಿಗಳಿಗೆ ಅಭಿವೃದ್ಧಿ.